ಅಲ್ಲ ಸರ್, ಈಗ ಒಳ್ಳೆ ಟಾಕ್ ಇದೆ ನಿಮ್ದು.
ಹೌದೌದು. ಏ
ಏನು ಇದ್ದಿದ್ ನಡೀತಾ ಇದೆ ಈಗ, ತುಂಬಾ ಚೆನ್ನಾಗ್ ನಡೀತಾ ಇದೆ ನಿಮ್.
ಈಗ ನಾವು ಕನ್ನಡ ಅಭಿಮಾನಿ ಮುಂಚೆನು ಮುಂಚಿಂದಾನೆ ನಾವು ರಾಯಲ್ ಕ್ಲಬ್ ಈ ತರ ಎಲ್ಲ ಸಂಘ ಸಂಸ್ಥೆ, ಬಹಳಷ್ಟು ಸಂಘ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ವಿ.
ಹಾ ಹೌದು.
ಮತ್ತೆ ಕನ್ನಡನೇ ನಮ್ದು, ನಮ್ಮ ಮಕ್ಳಿಗೂ ಸಮೇತ ಕನ್ನಡ ಸ್ಕೂಲಲ್ಲೇ ಸರ್ಕಾರಿ ಶಾಲೆಯಲ್ಲೇ ಓದ್ಸೋದ್ ನಾನು.
ಹ್ಮ್
ಹಾಗಾಗಿ ನಾನು ರೆಫರ್ ಮಾಡೋದು ಕನ್ನಡನೇ ಮಾತಾಡಿ, ಕನ್ನಡದಲ್ಲೇ ಇದ್ ಮಾಡಿ ಅಂತ ಹೇಳಿ. ಏನಾದ್ರೂ ಒಂದು ಮಕ್ಕಳಿಗೆ ಓದ್ಸೋದಾದ್ರೆ ಸರ್ಕಾರಿ ಶಾಲೆಯಲ್ಲಿ ಓದಿಸಿ.
ಸರ್, ನಾನು ಒಂದು ನಿಮ್ಮಲ್ಲಿ ರಿಕ್ವೆಸ್ಟ್ ಮತ್ತೆ ನಿಮ್ಮ ತಾಳ್ಮೆಗೆ ಕೇಳ್ದಂಗೆ ಇದು ಕ್ವಶನ್. ನಾನ್ ಹೇಳೋದೇನಂದ್ರೆ, ಸಾವಿರ ಕಮೆಂಟ್ಗಳು ಬರ್ತಾವು, ಸಾವಿರ ಬರ್ತಾವು, ಬ್ಯಾಡ್ ಬರ್ತಾವು, ಗುಡ್ ಬರ್ತಾವು. ಗುಡ್ ಮಾತ್ರ ತಗೊಂಡು ಆ ಇದೇ ತರ ನಡ್ಸ್ಕೊಂಡು ಹೋಗಿ, ಖಂಡಿತವಾಗೂ ನೀವು ಗುರಿ ಮುಟ್ತೀರಿ ನೀವು ಅನ್ಕೊಂಡಿದ್ದು.
ಇಲ್ಲ, ನನಗೆ ಅನುಭವ ಇದೊಂದು ಮೂರ್ ತಿಂಗಳಿಂದ ನಾನು ಮಲೆನಾಡ ಕನ್ನಡಿಗ ಚಾನೆಲ್ ಪ್ರಾರಂಭ ಮಾಡಿದ್ದೀನಿ.
ಹಾ
ಈ ಮೂರ್ ತಿಂಗಳಿಂದ ನನಗೆ ಬ್ಯಾಡ್ ಕಮೆಂಟ್ಸ್ ಅಂತ ಹೇಳಿ, ಸೊ ಉದಾಹರಣೆಗೆ ಮೂವತ್ತೈದು ಸಾವಿರಕ್ಕೂ ಜಾಸ್ತಿ ಕಾಮೆಂಟ್ಸ್ ಬಂದಿದೆ ನನಗೆ.
ಹಾ
ಅದ್ರೊಳಗೆ ಇಪ್ಪತ್ತು ಕಾಮೆಂಟ್ಸ್ ಯಾರಾದ್ರೂ, ಇಪ್ಪತ್ತೇ ಮೂವತ್ತೈದು ಸಾವಿರ ಕಾಮೆಂಟ್ಸ್ ಅಲ್ಲಿ ಇಪ್ಪತ್ತು ಕಾಮೆಂಟ್ಸ್ ಯಾರಾದ್ರೂ ಆತರ ಹಾಕಿರ್ಬೋದು.
ಓಕೆ
ನಾನು ಅದು ಇಪ್ ಎಂಬ ಆ ಲೆಕ್ಕದ ನೈಂಟಿ ನೈನ್ ಪರ್ಸೆಂಟ್ ಜನ ನನ್ನ ಈ ಮಾತು ಮಾತುಕತೆಗೆ ನಾನು ಪ್ರೆಸೆಂಟ್ ಮಾಡ್ತಾ ಇರೋ ರೈತರು ಜೀವನಕ್ಕೆ ಇಷ್ಟಪಡ್ತಾ ಇದ್ದಾರೆ. ಹಾಗಿರ್ಬೇಕಾದ್ರೆ ಈ ನಾನು ಬಹಳಷ್ಟು ವಿಡಿಯೋ ಯೂಟ್ಯೂಬರ್ಸ್ ಎಲ್ಲ ನೋಡಿದ್ದೀನಿ, ಎಂಬತ್ತು ಪರ್ಸೆಂಟ್ ಬೈಯೋರು ಇರ್ತಾರೆ.
ಹಾ ಅದಕ್ಕೆ ಸಪೋಸ್ ಅದಕ್ಕಾಗಿ ನಾನು ಹೇಳ್ತಾ ಇರೋದು.
ಅಂತರೊಳಗೆ ಕೆಲಸ ನಿಲ್ಸಲ್ಲ, ನಾನು ಶೇಕಡ ಒಂದು ಪ್ರತಿಶತನೂ ಇಲ್ಲ ಅಂತ ಅನ್ಸತ್ತೆ ಅಂತ ಇರ್ತಾರೆ ಜನ.
ಅದೇ
ಅಂದ್ರ ಮೇಲೆ ಅವ್ರ ವೈಯಕ್ತಿಕ ಯಾರಿಗೋ ಯಾವ್ದೋ ಒಂದು ಭಾಗದಲ್ಲಿ ನೋಡಿರ್ತಾರೆ.
ಖಂಡಿತವಾಗೂ ಇರ್ತಾರೆ. ಹಾ ಹಾ ಹಾ
ಅವರಿಗೆ ನಾನು ಮುಸ್ಲಿಂ ಕಮ್ಯುನಿಟಿಯಲ್ಲಿ ಇದ್ರೆ ನಾ ಎಲ್ಲೋ ನೋಡಿರ್ತಾರೆ, ಮುಸ್ಲಿಂ ಕಮ್ಯುನಿಟಿಯಲ್ಲಿ ಇರುವ ಎಲ್ಲರೂ ತಪ್ಪು, ಎಲ್ಲರೂ ಸರಿ ಇಲ್ಲ ಅನ್ನೋ ದೃಷ್ಟಿಕೋನದಲ್ಲಿ ಮಾತಾಡ್ತಾರೆ.
ಆ ಭಾವನೆಯಲ್ಲಿ ಇರ್ತಾರೆ
ಮುಂದಿನ ದಿನಗಳಲ್ಲಿ ನನಗೆ ನೋಡಿ ಅವ್ರಿಗೆ ಅರ್ಥ ಮಾಡ್ಕೊಂಡ್ರ ಮೇಲೆ ಇವ್ರ ಆತರ ಅಲ್ಲ ಅಂತ ಅನ್ಸಿದ್ರೆ ಅದೇ ಅವ್ರಿಗೆ ನನ್ನ ಕಡೆಯಿಂದ ಸಿಗೋ ಉತ್ತರ ಅಂತ ಹೇಳ್ಬೋದು.
ಖಂಡಿತವಾಗೂ. ಅದೇ ಇದನ್ನ ಹಿಡ್ಕೊಂಡು ಮುಂದೋಗಿ ನಿಮ್ಮ ಗುರಿ.
ನೀವು ನಮ್ಮ ವಿಡಿಯೋ ನೋಡಿದ್ರಿ, ಬಹಳ ಹೇಗೆ ಅನ್ಸುತ್ತೆ?
ಹಾ ನೋಡಿ, ತುಂಬಾ ನೋಡಿ, ಚೆನ್ನಾಗಿ ಮಾತಾಡ್ತೀರಾ, ಚೆನ್ನಾಗಿ ರೈತರ ಕಷ್ಟಗಳನ್ನ, ರೈತರನ್ನ ಏನು ಬೆನಿಫಿಟ್ ಅದನ್ನ ತಿಳಿಸ್ಕೊಡ್ತಾ ಇದ್ದೀರಾ. ಒಳ್ಳೇದಾಗ್ಲಿ, ಚೆನ್ನಾಗಾಗ್ಲಿ.
ನಿಮ್ಮ ಅಭಿಮಾನಕ್ಕೆ ಚಿರಋಣಿ, ಧನ್ಯವಾದಗಳು.
Okay sir, ಓಕೆ.
ಹೋಗ್ ಬರ್ತೀವಿ.